ಹನ್ನೆರಡು ವರ್ಷಗಳಿಂದ ರಕ್ತಕುಸುಮ ರೋಗದಿಂದ ಬಳಲುತ್ತಾ ಇದ್ದಂಥ ಸ್ತ್ರೀಯು ನಂಬಿಕೆಯಿಂದ ಬಂದು ಯೇಸುವಿನ ವಸ್ತ್ರವನ್ನು ಮುಟ್ಟಿದ ಕೂಡಲೇ ಯೇಸುವಿನಿಂದ ಶಕ್ತಿಯು ಹೊರಟು ಬಂದು ಆಕೆಯನ್ನು ಪೂರ್ಣವಾಗಿ ಗುಣ ಮಾಡಿತು. ಅಂದರೆ ಯೇಸುವಿನಲ್ಲಿರುವಂತಹ ಶಕ್ತಿ ನಮ್ಮೊಳಗೆ ಬರಬೇಕು, ನಮಗೆ ಅದ್ಭುತಗಳನ್ನು ಮಾಡಬೇಕು ಅಂದರೆ ನಮ್ಮಲ್ಲಿ ಅದನ್ನು ಸ್ವೀಕರಿಸಿಕೊಳ್ಳುವಂಥ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದವರು ದೇವರನ್ನು ಮೆಚ್ಚಿಸುವುದಕ್ಕಾಗಲಿ ಆತನಿಂದ ಏನಾದರೂ ಹೊಂದುವುದಕ್ಕಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ನಂಬಿಕೆಯ ವಿಷಯದಲ್ಲಿ ಬಹಳ ಜಾಗರೂಕತೆಯಿಂದ ಇರಿ. ಅಪನಂಬಿಕೆಗಳನ್ನು, ಸಂದೇಹಗಳನ್ನು ಎಬ್ಬಿಸುವಂತ ಯಾವುದೇ ವಿಷಯವಾಗಿದ್ದರೂ, ಯಾವುದೇ ಮಾತಾಗಿದ್ದರೂ, ವ್ಯಕ್ತಿಯಾಗಿದ್ದರೂ ಅದನ್ನು ದೂರ ಹಾಕಿ ಕರ್ತನ ಮೇಲೆ ದೃಢವಾದಂಥ ನಂಬಿಕೆಯಿಂದ, ನಿರೀಕ್ಷೆಯಿಂದ ನೀವು ಜೀವಿಸುವುದಾದರೆ, ಪ್ರಾರ್ಥಿಸುವುದಾದರೆ ಕರ್ತನ ಶಕ್ತಿಯು ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಇಳಿದು ಬರುತ್ತದೆ. ವಿಶೇಷವಾದಂಥ ಅದ್ಭುತಗಳನ್ನು, ಮಹತ್ಕಾರ್ಯಗಳನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ.